ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದೊಂದು Hyundai Getz ಅಲ್ಲ ಗಾಡಿ? Getz Hyundai. Hello,
ಹಾ.
Hyundai Getz ಗಾಡಿ ಹಾಕ್ಬಿಡಿರಲ್ಲ?
ಹಾ, ಆಗಿದೆ ಹೇಳಿ.
ಇದೆಷ್ಟು ಮಾಡಲ್ ಗಾಡಿ?
2005.
ಇದು ಓನರ್ಶಿಪ್ ಎಷ್ಟಾಗಿದೆ ಗಾಡಿ?
ಓನರ್ಶಿಪ್ ಐದು ಜನ, ಮೂರು ಜನ ಓನರ್ ಅದಕ್ಕೆ.
ಐದು, ಮೂರು ಓನರ್ ಆಗಿದ್ರೆ.
ಹಾ.
ರೆಡ್ ಕಲರ್ ಗಾಡಿ.
ಹಾ, ರೆಡ್ ಕಲರ್.
ಇದ್ರ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ?
ಹಾ, FC insurance ಎರಡು ಕೂಡ ರನ್ನಿಂಗ್ ಇದೆ.
ಇದು ಫೀಚರ್ಸ್ ಏನು ಬರ್ತದೆ?
ಒಂದೊಂದು ವರ್ಷ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
AC, power steering, four door power window, central locking, 95% tyre, ಹೊಸ ಟೈರ್ ನಾಲ್ಕು.
ನಾಲ್ಕು ಅಷ್ಟೇ ಹಾಕ್ಸಿದ್ರೆ.
FC insurance ಎಲ್ಲ ರನ್ನಿಂಗ್ ಐತೆ.
ಎಲ್ಲ ರನ್ನಿಂಗ್ ಐತೆ. ನೀವು ಗಾಡಿ ನೀಟಾಗಿ ಐತಲ್ಲ ಬಿಡಿ.
ಲೋನ್ ಗೀನ್ ಏನಿಲ್ಲ. ತುಂಬಾ ಚೆನ್ನಾಗೈತೆ. ಒರಿಜಿನಲ್ ಪೇಂಟ್ ಅದು, ಪೇಂಟ್ ಆಗಿಲ್ಲ ಎಲ್ಲೂನು. ಬಾನೆಟ್ ಒಂದು ಇದು ಪೇಂಟ್ ಆಗಿದೆ ಫೆಂಡರ್ ಅಷ್ಟೇ.
ಒರಿಜಿನಲ್ ಪೇಂಟ್. ಹಾಂ ಹಾಂ ಹಾಂ
ಮಿಕ್ಕಿದೆಲ್ಲ original paint, 100% accident free vehicle.
ನೀಟಾಗೈತೆ.
Neat ಆಗಿ, ತುಂಬಾ ನೀಟ್ ಐತೆ ಗಾಡಿ.
ನೋಡಿದೆ ನೋಡಿದೆ, ಫೋಟೋದಲ್ಲಿ ನೀಟಾಗಿ ಕಾಣಿಸ್ತಿದೆ ಗಾಡಿ.
ಹಾ ಹಾ ಹಾ.
ಇದೇ ಬೈ ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
15 ಬರುತ್ತೆ ಮೈಲೇಜ್.
15. ಪೆಟ್ರೋಲ್ ಇದನ್ನು?
ಹಾ, 15, ಪೆಟ್ರೋಲ್ ಪೆಟ್ರೋಲ್.
ಪೆಟ್ರೋಲ್ ಗಾಡಿ.
ಹ್ಮ್.
ಇದು ಬೈ ಲೊಕೇಶನ್ ಗಾಡಿ ಇರೋದು?
ಅದು ಲೊಕೇಶನ್ ಮೈಸೂರು ಶಾಂತಿನಗರ.
ಶಾಂತಿನಗರ್, ಮೈಸೂರು.
ಹ್ಮ್.
ಶಾಂತಿನಗರ್, ಓಕೆ ಓಕೆ. ಎಷ್ಟು ಹೇಳ್ತೀರಿ ಈ ಗಾಡಿಗೆ ರೇಟು?
ಹಾ, 1.20 ಹೇಳ್ತಾ ಇದೀವಿ. ನಿಮ್ ಚಾನಲ್ ಮಾಧ್ಯಮದಿಂದ, Vehicles Dealer ಚಾನಲ್ ಮಾಧ್ಯಮದಿಂದ ಬಂದ್ರೆ 1,10,000 ರೂಪಾಯಿ ಫೈನಲ್ ಕೊಡ್ತೀವಿ.
ಹಾಂ, ಒಂದು ಹತ್ತಕ್ಕೆ ಫೈನಲ್ ಕೊಡ್ತೀರಾ?
ಹಾ.
ಈಗ 120 ಹೇಳ್ತಿದ್ದೀರಾ?
ಹಾ, 120 ಹೇಳ್ತಾ ಇದೀನಿ.
ಒಂದು 10,000 ಡಿಸ್ಕೌಂಟ್ ಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಹಾ. ಹೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.
Thank you.